ಇವತ್ತಿನ BIGGBOSS Kannada season 12 ಎಪಿಸೋಡ್ಸ್ನಲ್ಲಿ ಟಾಸ್ಕ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು. ನೀರಿನ ಮೇಲೆ ತೇಲುವ ಡ್ರಮ್ಗಳನ್ನು ಬಳಸಿಕೊಂಡು ಹೌಸ್ಮೇಟ್ಸ್ಗಳು ರಿದಮ್ ಟಾಸ್ಕ್ ಮಾಡಬೇಕಿತ್ತು.
ಗಿಲ್ಲಿ ಕಾವ್ಯಾಳ ಜೊತೆ ಫುಲ್ ಜೋಕ್ಸ್ ಮಾಡಿ ನೀರಿಗೆ ಬಿದ್ದು ಹೋಗ್ತೀನೋ ಅನ್ಸೋ ರೀತಿಯಲ್ಲಿ ನಗಿಸುತ್ತಿದ್ದ. ಉಳಿದವರು ಕೂಡ ಟಾಸ್ಕ್ಗೆ ಚೆನ್ನಾಗಿ ಎನರ್ಜಿ ಕೊಡ್ತಿದ್ರು. ಎಲಿಮಿನೇಷನ್ಸ್ ಕಡೆ ನೋಡಿದ್ರೆ ಅಶ್ವಿನಿ, ಜನವಿ, ರಘು, ರಕ್ಷಿತಾ ಮತ್ತು ರಾಶಿ ಡೇಂಜರ್ ಝೋನ್ನಲ್ಲಿ ಇದ್ದರು. ವೋಟ್ಸ್ ಟ್ರೆಂಡ್ ನೋಡಿದ್ರೆ ರಕ್ಷಿತಾ ಮತ್ತು ರಘು ಇವರಿಗೆ 50-60% ಸ್ಟ್ರಾಂಗ್ ಸಪೋರ್ಟ್ ಕಾಣುತ್ತಿತ್ತು. ಆದರೆ ಮನೆಯ ಡಿಸ್ಕಷನ್ ಪ್ರಕಾರ ಈ ವಾರ ಹೊರ ಹೋಗೋದು ರಾಶಿ ಅಥವಾ ರಾಶಿಕಾ ಆಗಬಹುದೆಂಬ ಸಸ್ಪೆನ್ಸ್ ಎಪಿಸೋಡ್ ತುಂಬ ವಿಶೇಷವಾಗಿ ಕೆಲವರು ತ್ವರಿತ ನಿರ್ಧಾರಗಳನ್ನು ತೆಗೆದುಕೊಂಡು ಕೆಲವು ಭಾವನಾತ್ಮಕ ಕ್ಷಣಗಳನ್ನೂ ತೋರಿಸಿದರು. ಟಾಸ್ಕ್ ವೇಳೆ ಸ್ಪೀಡ್, ಸಮನ್ವಯ ಮತ್ತು ಚವಕಿನ್ನುವ ಶಾಕ್ಗಳು ಸಾಕಷ್ಟು ಮನರಂಜನೆ ನೀಡಿದವು. ಪ್ರೇಕ್ಷಕರು ಟೈಮ್ ಟೇಬಲ್ ಮೇಲೆ ಕಣ್ಣಿಟ್ಟೇ ಇದ್ದರು. ಕೆಲವರು ತನ್ನ ಕೆಲಸದ ನಿರ್ವಹಣೆಯನ್ನು ತಿರಸ್ಕಾರದ ನಿರ್ವಹಣೆಯನ್ನು ತಿರಸ್ಕರಿಸಿ ಸ್ಪಷ್ಟವಾದ ಕಮೆಂಟ್ಸ್ ಮಾಡಿದರು. ಅಂದರೆ ಮನೆಯ ಒಳಗೇ ಆಗುವ ಘಟನೆಗಳು ಮುಂದೆ ಹೆಚ್ಚಿನ ಡ್ರಾಮಾಗೆ ದಾರಿ ತೋರುತ್ತವೆ. ಈಗಿನ ವೋಟಿಂಗ್ ಪ್ಯಾಟರ್ನ್ ಮತ್ತು ಹೌಸ್ ಡೈನಮಿಕ್ಸ್ ನೋಡಿದರೆ ಮುಂದೆ ಕೆಲವು ಸಹಜ ಅತ್ತಿಯುತ ತಿರುವುಗಳು ಸಾಧ್ಯ. ಸ್ಪೆಷಲ್ ನಾಮಿನೇಷನ್ಗಳು ಅಥವಾ ವಾಯ್ಸ್ ಸ್ವಿಂಗ್ ಇದ್ದರೆ ಮತ್ತಷ್ಟು ಪರೀಕ್ಷೆ ಬರಲಿದೆ. ಒಟ್ಟಿನಲ್ಲಿ ಇವತ್ತಿನ ಎಪಿಸೋಡ್ ಟಾಸ್ಕ್, ಜೋಕ್ಸ್, ಮನೋಭಾವ ಮತ್ತು ಎಲಿಮಿನೇಷನ್ ಸಸ್ಪೆನ್ಸ್ ಆಲ್ ಮಿಕ್ಸ್ ಮಾಡಿ ಬ್ಯಾಲೆನ್ಸ್ಡ್ ಮತ್ತು ಎಂಗೇಜಿಂಗ್ ಆಗಿತ್ತು. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಗಳಲ್ಲಿ ಹಂಚಿಕೊಳ್ಳಿ ಮತ್ತು if you enjoyed this review, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.